ಆಸೆ ಅದೇ ಅಂದ್ರೆ ಬರೋಕ್ ಆಯ್ತೇ ಇಲ್ಲ.
ಹ್ಮ್ ಹ್ಮ್
ಇವಾಗೆಲ್ಲ ಜನದ ಪ್ರೀತಿ ಎಲ್ಲಾನು ತೋರವ್ರ ಅವ್ರೆಲ್ಲಾನು ಮಾತಾಡ್ಸ್ಬೇಕು.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ, ನಿಲ್ಲದ ಅಭಿಮಾನ ಗಿಲ್ಲಿ ನಟ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ಅವ್ರ ತೋಟದ ಹತ್ರ ನಿಂತಿದ್ದೀವಿ. ಅದೇ ಕುರಿ ಫಾರ್ಮು, ಅದೇ ಅವನು ಮುಗ್ಧ ತಾಯಿ ಜೊತೆಗೆ ಅಭಿಮಾನಿಗಳು ದೂರ ದೂರಿಂದ ಇವತ್ತಿಗೂ ಕೂಡ ಬರ್ತಾ ಇದ್ದಾರೆ. ತಾಯಿಗೂ ಕೂಡ ಮಗ ಸಮಯ ಕೊಡಕ್ ಆಗದೆ ಇರೋಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿರೋದು. ಸ್ಕೂಲ್ ವಿದ್ಯಾರ್ಥಿಗಳು ಅಲ್ಲಿಂದ ಬಂದ ತಕ್ಷಣ ಸ್ಕೂಲಿಂದ ಮತ್ತೆ ಅವ್ರ ತಾಯಿಯನ್ನ ಮಾತಾಡ್ಸ್ಕೊಂಡು ಹೋಗೋದು, ಬೇರೆ ಅಕ್ಕಪಕ್ಕದ ಊರುಗಳಿಂದ ಗಿಲ್ಲಿನ ದೂರದಲ್ಲೆಲ್ಲೋ ಒಂದು ಯಾವ್ದೋ ಕಾರ್ಯಕ್ರಮ ನೋಡಿದ್ರು ಕೂಡ ಅವ್ರ ತಾಯಿ ತಂದೆ ಜೊತೆಗೆ ಅವ್ರ ತೋಟಕ್ಕೆ ಬಂದು ಅವ್ರ ಮನೆ ಹತ್ರ ಬಂದು ಒಂದು ಫೋಟೋ ತೆಗೆದುಕೊಂಡು ಹೋಗೋದು. ಚಿಕ್ಕ ಫೋಟೋ ಬಾರ ಇಲ್ಲಿ ನೋಡಿ, ಯಾವ ಲೆವೆಲ್ಗೆ ಅಭಿಮಾನ, ಇನ್ನು ನಿಲ್ಲದ ಅಭಿಮಾನ ಅಂದ್ರೆ. ಎಲ್ಲಿಂದ ಬಂದಿರೋದು ನೀವು?
ಆಳದಲ್ಲಿ.
ಹೌದಾ? ಹಾ, ನೀವೇ ಮಾಡ್ಸಿರೋದಾ ಇದು? ಹಾ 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 ಅಜಿತ್ ರಾಜೇಶ್ ಭುವನ್ ಅಂತ. ಹ್ಮ್, ಇಷ್ಟ ಅಲ್ವಾ ನಿಮ್ಗೆ ಇಲ್ಲಿ? ಓ, ಸಿಗ್ಲಿಲ್ವಾ ಮತ್ ನಿಮಗೆ ಇಲ್ಲಿ ಬಂದಾಗ? ಸಿಕ್ಕೇ ಇಲ್ಲ, ನೋಡಕ್ಕೆ ಆಗಿಲ್ವಾ? ನೋಡ್ರಿ, ಅವರೇ ಪೆನ್ನಲ್ಲಿ ಬರ್ಕೊಂಡಿದ್ದಾರೆ. ನಮಗೆ ನೋಡಕ್ ಸಿಂಪಲ್ ಅಂತ ಅನ್ಸುತ್ತೆ, ಆ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ ಆಗೋದಿಲ್ಲ. ಅವರೆಲ್ಲರ ಹೆಸರನ್ನ ಬರ್ಕೊಂಡಿದ್ದಾರೆ ನೋಡಿ. ಒಬ್ಬ ವ್ಯಕ್ತಿ ಬೆಳೆದ್ರೆ ಈಗ ಬೆಳಿಬೇಕು, ಯಾರಿಗೂ ಕಂಪೇರ್ ಮಾಡಕ್ಕಾಗಲ್ಲ. ಅವ್ರ ತಾಯಿ ತರ್ತ. ಅಮ್ಮ ನಮಸ್ತೆ.
ನಮಸ್ತೆ ಕಣ. ಹ್ಮ್.
ಅವತ್ತು ನಾವು ಮನೆ ಹತ್ರ ಇದ್ವಿ, ಬಂದಿದ್ವಿ, ನಿಮ್ಗೆಲ್ಲ ಊರಲ್ಲೂ ದೊಡ್ಡ ಕ್ರೇಜ್ ನೋಡಿದ್ರಿ ನೀವು ಕೂಡ. ಆದ್ರೂ ಅವತ್ತು ಸಿಗ್ಲೇ ಇಲ್ವಾ ಮಗ ಅನ್ನೋ ನಿಟ್ಟಿನಲ್ಲಿ ಕೇಳ್ತಾ ಇರೋದು ನಾನು. ಏನಾಯ್ತು ಅವತ್ತು ರಾತ್ರಿ, ಎಷ್ಟೊತ್ತಿಗೆ ಬಂದ್ರು ಏನು?
ಅಂದ್ರೆ ಒಂದ್ ಗಂಟೆ ಹನ್ನೆರಡು ಗಂಟೆ ಕರ್ಕ ಬಂದ್ರು.
ಹ್ಮ್
ಕರ್ಕ ಬಂದು ಮನೆಗ್ ಬಂದು ನನ್ ಕೈನ ಊಟ ಮಾಡಿ ಮನೆ ಪುನಃ ಕರ್ಕ ಹೋದ್ರು.
ಅಯ್ಯೋ, ಹಾ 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 ಫುಲ್ ಅವತ್ತು ಫುಲ್ ರಶ್ ಇತ್ತು ಜನ ಅಲ್ಲ?
ಹ್ಮ್, ರಸ್ಸು ಅಂದ್ರೆ ಅಷ್ಟೊಂದು ಜನ ಸಂಪನ್ನ ಮಾಡವನೆ, ಅಷ್ಟೊಂದು ಪ್ರೀತಿ ತೋರ್ತಾವ್ರೆ.
ಹ್ಮ್ ಹ್ಮ್
ಕರ್ನಾಟಕದ ಜನವೇ ಆಗ್ಲಿ, ಬೇರೆ ಬೇರೆ ದೇಶದ ಜನವೇ ಆಗ್ಲಿ, ಅಷ್ಟೊಂದು ಪ್ರೀತಿ ತೋರವ್ರೆ.
ಹ್ಮ್
ಅದಕ್ಕಿಂತ ಇನ್ನೇನ್ ಭಾಗ್ಯ ಬೇಕಪ್ಪ ನಮ್ಗೆ.
ಹ್ಮ್ ಒಂದು ಒಂದೂವರೆ ಕಿಲೋಮೀಟರ್ ಟ್ರಾಫಿಕ್ ಆಗಿತ್ತಮ್ಮ ಇಲ್ಲಿವರೆಗೂ. ನಾವು ಮುಂದೆ ನಾವು ವಾಪಸ್ ಬರೋಣ, ಇಲ್ಲಿ ಬರ್ತೀರ ಅಂತ ಅಲ್ಲೇನೋ ಒಂದ್ ಸ್ವಲ್ಪ ನಾವು ವಿಡಿಯೋ ಅಪ್ ಮಾಡ್ಬೇಕು ಅಂತ ಹೋದ್ವಿ. ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಫುಲ್ ಟ್ರಾಫಿಕ್.
ಹ್ಮ್. ಆದ್ರೆ ಬಂದು ಮಕ್ಳು ಹೇಳ್ತಾ ಇದ್ರು, ಅಮ್ಮ ಏನಮ್ಮ ಅಣ್ಣನ್ಗೆ ಇಷ್ಟೊಂದ್ ಜನ ಸಾಗರ, ಅಮ್ಮ ತುಂಬಾ ಖುಷಿ ಆಯ್ತದೆ ಅಂದ್ರೆ.
ಹ್ಮ್ <laughs> ಹ್ಮ್
ಅವ್ರು ಹೇಳುವಾಗ ನನ್ಗೂ ತುಂಬಾ ಖುಷಿ ಅಲ್ವಾ, ಅದ್ರಿಂದ ನಾನು ತುಂಬಾ ಖುಷಿ ಪಟ್ಟಿ.
ಹ್ಮ್
ಆದ್ರೆ ಮಗ ಅಂದ್ರೆ ಬರ್ತಾನೆ, ಬರ್ದೇನೆ ಏನಿಲ್ಲ.
ಹಾ
ಅಂದ್ರೆ ಇವಾಗೆಲ್ಲ ಮಾತಾಡಿಸ್ತಾನೆ, ಒಂದ್ ಸ್ವಲ್ಪ ದಿನ ಟೈಮ್ ಬೇಕು ಅವನ್ಗೂ.
ಹ್ಮ್ ಹ್ಮ್
ಎಲ್ಲ ಕಡೆ ಹೋಗಿ ಅವನು ಇಷ್ಟೊಂದ್ ಜನ ಸಂಪಾದನೆ ಮಾಡೋನೇನು ಸಂತೋಷ ನಮಗೂ ಅದೇ.
ಹ್ಮ್ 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 ಅದಾದ್ಮೇಲೆ ಮತ್ತೆ ಫೋನ್ ಮಾಡಿದ್ರು ಅವತ್ ರಾತ್ರಿ ಹನ್ನೆರಡು ಗಂಟೆ ಮತ್ತೆ ವಾಪಸ್ ಆಗ್ಬಿಟ್ರು.
ಬರ್ಲಿ, ನಿಧಾನಕ್ಕೆ ಬರ್ತಾನೆ.
ಪೊಲೀಸ್ನವರೇ ಈ ಜನ ನೋಡಿ ವಾಪಸ್ ಕರ್ಕೊಂಡು ಹೋಗಿದ್ದ ಅವತ್ತು.
ಹ್ಮ್, ಕರ್ಕ ಹೋಗವ್ರೆ.
ಹೌದಾ?
ಅಂದ್ರೆ ಅವ್ರಿಗೂ ಅಂದ್ರೆ ಇವಾಗ ಜನ ಎಲ್ಲ ಇರ್ತಾರೆ, ಇದ್ ಮಾಡ್ತಾರೆ ಅಂದ್ರೆ ಕಂಟ್ರೋಲ್ ಮಾಡೋದ್ ಕಷ್ಟ.
ಹ್ಮ್
ಕರ್ಕೊ ಹೋಗವ್ರೆ.
ಹ್ಮ್
ಆ, ಬರ್ತಾನೆ, ಎಲ್ಲ ಪ್ರೋಗ್ರಾಮು ಅವೆಲ್ಲ ಮುಗಿಸ್ಬೇಕು ಅವನು, ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದೇ ಹೇಳುದು ಜನಗಳಿಗೂ ನಾನು.
ಹ್ಮ್
ಅಂದ್ರೆ ಇಷ್ಟೊಂದ್ ಪ್ರೀತಿ ತೋರ್ತಾ ಇದಾರೆ, ಇಷ್ಟೊಂದು ಅಭಿಮಾನ ಇಟ್ಟಿದ್ದಾರೆ ಅಂದ್ರೆ ಅವನು ತಳಾರ್ಗೆ ಸಿಕ್ಕಿದ್ರು ಬೇಜಾರ್ ಮಾಡ್ಕೋಬೇಡ್ರಿ ಅಂತ ಹೇಳ್ತೀನಿ.
ಹ್ಮ್ ಜೊತೆ ಫೋನ್ ಗೀನ್ ಮಾಡ್ತೀರಾ ಈಗ? ಅಟ್ಲೀಸ್ಟ್ ಫೋನಿಗಾದ್ರೂ ಸಿಗ್ತಾ ಇದಾರ ನಿಮ್ಗೆ?
ಫೋನ್ಗೂ ಸಿಗ್ತಾ ಇಲ್ಲ ಸ ಇವಾಗ, ಫೋನ್ಗೂ ಸಿಗ್ತಾ ಇಲ್ಲ.
ಅಯ್ಯಯ್ಯಪ್ಪ. ಹಾ ಹಾ ಹ್ಮ್
ಅಂದ್ರೆ ಏಳುದ್ ನೋಡಿ ಕೇಳ್ಕತೀನಿ, ಟಿವಿಲ್ ನೋಡ್ತೀನಿ, ಅದು ನೋಡಿ ಖುಷಿ ಪಡ್ತೀನಿ.
ಹ್ಮ್ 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 ಸದ್ಯ ಬ್ಯುಸಿ ಇದಾರೆ ಈಗೆಲ್ಲ, ಅನೇಕ ಕಾರ್ಯಕ್ರಮಗಳು ಅವೆಲ್ಲ ಶೆಡ್ಯೂಲ್ಸ್ ಎಲ್ಲ ಇದೆ, ಹಂಗಾಗಿ ಈಗ ಸದ್ಯ ಸಮಯ ಕೊಡಕ್ ಆಗ್ತಾ ಇಲ್ಲ ಅಂತ ನೀವು ನಾರ್ಮಲ್ ಆಗಿದ್ದೀರಾ.
ಹ್ಮ್ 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 ನಮಗ್ ನಾರ್ಮಲ್ ಅಂದ್ರೆ ಎಲ್ರು ಖುಷಿ ಪಡ್ತಾರಲ್ವ, ಮಕ್ಕಳುಗಳು, ದೊಡ್ಡವರು ಚಿಕ್ಕವರು ಎಲ್ಲ ಖುಷಿ ಪಡ್ತಾರಲ್ವ, ಅದೇ ತರ ನಾನು ಅಂದ್ರೆ ಇವಾಗ ಬಂದವರು ಅವರೇ ಗೆದ್ದಷ್ಟು ಸಂತೋಷ ಪಡ್ತಾರಲ್ವ, ಅದಕ್ಕಿಂತ ಖುಷಿ ನಮ್ಗಿನ್ನೇನಿದ್ದು.
ಆ, ಅಪ್ಪು ಹ್ಮ್ ಹಾ ಹ್ಮ್ <laughs> ಪ್ರತಿಯೊಬ್ರು ಬಂದವ್ರು ನಾವೇ ಗೆ- ಯಾವ್ದೋ ಒಂದು ದೊಡ್ಡ ಪ್ರೋಗ್ರಾಮ್ ಅಲ್ಲಿ ಗೆದ್ದಿದೀವಿ ಅನ್ನೋ ತರ ರಿಯಾಲಿಟಿ ಶೋದಲ್ಲಿ.
ಹ್ಮ್ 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 ಆ ತರ ಅಂದ್ರೆ ನನ್ಗೂ ಖುಷಿ.
ಹ್ಮ್
ಆ ತರ ಎಲ್ರನ್ನೂ ನೋಡಿ ಮಾತಾಡೋದ್ ನೋಡಿ, ಅಯ್ಯಪ್ಪ ಏನಪ್ಪ ಇಷ್ಟೊಂದ್ ಜನ ಸಂಪಾದನೆ ಮಾಡವನೆ, ಯಾವತ್ತಿಗೂ ಮರೀದಿಲ್ಲ.
ಹ್ಮ್ ಹ್ಮ್
ಯಾವತ್ತಿಗೂ ಕರ್ನಾಟಕದ ಜನವೇ ಆಗ್ಲಿ, ಬೇರೆ ಬೇರೆ ದೇಶದ ಜನವೇ ಆಗ್ಲಿ, ಆ ಯಾವತ್ತಿಗೂ ಮರೀದಿಲ್ಲ. ಇಷ್ಟೊಂದ್ ಪ್ರೀತಿ ಕೊಟ್ಟು ಅಂದ್ರೆ ನಮ್ಗೇನು ಅಂದ್ರೆ ಹೋದ್ರೆ ಬ- ಬಂದ್ರೆ ಹೊಲಕ್ ಬರ್ತೀನಿ, ಹೋದ್ರೆ ಮನೆಗ್ ಹೋಯ್ತೀನಿ ಅಂದ್ರೆ ಎಲ್ಲಾನು ಅವರೇ ಈ ತರ ಮಾಡಿ ಓಟ್ ಹಾಕಿ ಎಲ್ಲನೂ ಪ್ರೀತಿ ತೋರಿ ಗೆಲ್ಸವ್ರೆ, ಓಟ್ ಹಾಕಿ, ಅದು ಪ್ರೀತಿ ಯಾವತ್ತೂ ಮರೀಕಾಗುದಿಲ್ಲ.
ಹ್ಮ್ ರೆಗ್ಯುಲರ್ ಹೊಲಕ್ಕೆಲ್ಲ ಬರ್ತಾ ಇದ್ರಲ್ಲ ಪಾಪ.
ಹಾ, ಹೊಲಕ್ಕೆಲ್ಲ ಮನೆಗ್ ಹೋಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗಂದ್ರೆ ಮನೇಲೇ ಇರ್ತೀನಿ, ಮನೇಲೇ ಇರ್ತೀನಿ. ಏನಾದ್ರೂ ಈ ಕುರಿಗಳು ಮೇವ್ ಹಾಕ್ಬೇಕು, ಇವನ್ನೆಲ್ಲ ನೋಡ್ಕೋಬೇಕು ಅಂದ್ರೆ ಒಂದ್ ಸ್ವಲ್ಪ ಹೊತ್ತು ಬರ್ತೀನಿ.
ಹ್ಮ್ ಹ್ಮ್
ಅಲ್ಲಿಲ್ಲ ಅಂದ್ರೆ ನಮ್ಮ ಅಮ್ಮನ್ ನೋಡ್ಬೇಕು ಅಂತ ಇಲ್ಲಿಗೆ ಬರ್ತಾರೆ. ಅದು ಅದಕ್ಕಿಂತ ಪ್ರೀತಿ ಇನ್ಯಾವ್ದು ಇಲ್ಲ.
<laughs> ನೋಡಿ ಇವರೆಲ್ಲ ಬಂದಿರೋ ತರ.
ಹ್ಮ್ ಬರ್ತಾ ಇರ್ತಾರೆ. ಎಲ್ಲಿರ್ತೀನಿ ಹೊಲ್ತವಿದ್ರು ಹೊಲ್ತಕ್ಕೆ ಅಂದ್ರೆ ಇವಾಗ ನಾವು ಹೋಗೋಕೆ ನಮ್ ನೋಡಕ್ಕೂ ಆಯ್ತಿರ್ಲಿಲ್ಲ ಅವ್ರ, ಆದ್ರೆ ಇಲ್ಲಿಗ್ ಬರ್ತಾವ್ರೆ ಅಂದ್ರೆ ನಮ್ಗ್ ತುಂಬಾ ಖುಷಿ ಅಲ್ವಾ. ಅದ್ರಿಂದ
ನೀವು ಮನೇಲಿದ್ದಾಗೂ ಪಾಪ ಅಷ್ಟು ಸಮಯ ಕೊಡ್ತೀರಿ, ಇಲ್ಲಿಗೆ ಬಂದಾಗೂ ಅದೇ ಸಮಯ.
ಆಗ್ಲಿ, ಅಯ್ಯಪ್ಪ ನಮ್ ಸಮಯ ಕೊಡ್ನೇಬೇಕು, ಮಾತನೇ ಆಡಿಸ್ಬೇಕು, ನಮ್ ಪ್ರೀತಿಯಿಂದ ಬರ್ತಾರಲ್ವಾ, ಅದ್ರಿಂದ ನಾವು ಮಾತಾಡಿಸ್ಬೇಕು, ಅವ್ರನ್ನೇ ಚೆನ್ನಾಗ್ ನೋಡ್ಕೋಬೇಕು ಅನ್ನೋ ಆಸೆ ನಮ್ಗೂ.
ಹಾ ಹ್ಮ್ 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 ಇಲ್ಲಿ ನಿಮ್ಮ ಇದು ತೋಟ ನಿಮ್ದೇನಮ್ಮ ಇದು ಎಲ್ಲ ಮೆಣಸಿಕಾಯಿ ಇದೆಲ್ಲ ನೀವು ಬೆಳ್ದಿರೋದು?
ಹಾ ಹ್ಮ್ ಇದು ನಮ್ದೇ.
ಹ್ಮ್ ಹ್ಮ್ ಹ್ಮ್
ಒಂದ ಇಲ್ಲಿ ಒಂದ್ ಇಪ್ಪತ್ ಕುಂಟೆ, ಅಲ್ಲೊಂದು ಬೇರೆ ಕಡೆ ಹತ್ತು ಕುಂಟೆ, ಮೂವತ್ ಕುಂಟೆ ಜಮೀನ್ ಅದೇ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬೇರೆ ವಾರ ಗುತ್ತಿಗೆ ಎಲ್ಲ ಮಾಡ್ಕೊಂಡು ಭತ್ತ ಹಾ ಬೇರೆ ಇರ್ತವು.
ಓ, ನೀವು ಬೇರೆ ಜಮೀನು ಗುತ್ತಿಗೆ ಮಾಡ್ತೀರಾ? ಓ, ಬೇರೆ ಜಮೀನ್ ತಗೊಂಡು ನೀವು ಮಾಡೋದು.
ಹ್ಮ್ ಜಮೀನ್ ತಗೊಂಡು ಅವ್ರಿಗೊಂದ್ ಸ್ವಲ್ಪ ಕೊಡೋದು, ನಾವು ತಕ್ಕೋದು, ಆ ತರ ಮಾಡಿ.
ಹ್ಮ್ ಹ್ಮ್
ಅಂದ್ರೆ ಇದು ಇದ್ ಬೆಳಿದು, ರಾಗಿ ಬೆಳಿದು, ಭತ್ತ ಬೆಳಿದು, ಕಬ್ಬು ಬೆಳಿದು, ಈ ತರ ಎಲ್ಲ ಮಾಡ್ತೀನಿ.
ಹ್ಮ್ ಹ್ಮ್
ಈಗ ನಮ್ಮ ಮನೆಯವ್ರಿಗೆ ಒಂದ್ ಸ್ವಲ್ಪ ಹುಷಾರ್ ತಪ್ಪದ್ಮೇಲೆ ಏನು ಮಾಡ್ತಾ ಇಲ್ಲ, ಇಷ್ಟೇ.
ಹ್ಮ್ ಅವಾಗ ಇಲ್ಲಿ ಅವ್ರು ಇದ್ರು ಹೊಲಕ್ ಬರ್ತಿದ್ರು, ಅವರು ಮಿಸ್ ಮಾಡ್ಕತ್ತೀರ ಈ ಟೈಮ್ನಾಗೆ.
ಅಯ್ಯೋ ಅವ್ರಂತೂ ಇವಾಗ ಬಂದ್ರುವೆ, ಯಾವಾಗ ಈ ಬಿಗ್ ಬಾಸ್ ಹೋಗ್ ಮೊದ್ಲೇ ಬಂದ್ರುವೆ ಕುರಿ ಮೇಯಿಸ್ತಾ ಇದ್ರೆ ಅವ್ವ ನಾ ಕುರಿ ಮೇಯಿಸ್ತೀನಿ ಹೋಗ್ ಮನೆಗ್ ಹೋಯ್ದ್ ಬರೋ ಅನ್ನೋದು, ಇಲ್ಲೇ ಇಲ್ಲೆಲ್ಲ ಇರೋದು, ಕೂತಿರೋದು, ಇದ್ ಮಾಡೋದು ಎಲ್ಲ.
ಹಾ <laughs> ಹಾ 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 ಹ್ಮ್ ಹ್ಮ್
ಒಂದ್ ವಾರಕ್ಕ ಯಾವ್ದೇ ಇದಾದ್ರೂ ಪ್ರೋಗ್ರಾಮು ಒಂದ್ ಯಾವ್ದಾದ್ರು ಶೂಟಿಂಗ್ ಇದ್ರೆ ಅವ್ನು ಹೋಯ್ತಿದ್, ಇಲ್ಲಾಂದ್ರೆ ಮನೆಗ್ ಬರ್ತಿದ್ನು.
ಹ್ಮ್ ಹ್ಮ್
ಎಲ್ಲ ಅವ್ರು ನಮ್ ತರನೇ ಕೆಲ್ಸ ಮಾಡ್ತಿದ್ರು.
ಬಿಗ್ ಬಾಸ್ ಗೆದ್ಮೇಲೆ ಮತ್ತೆ ಫೋನ್ ಮಾಡಿ ಅಥವಾ ಇಲ್ಲಿ ಹೊಲಕ್ ಬರ್ಬೇಕು, ತೋಟಕ್ ಬರ್ಬೇಕು, ಕುರಿಗಳು ನೋಡ್ಬೇಕು ಅಂತ ಏನ್ ಹೇಳಿಲ್ಲ ಪಾಪ, ಟೈಮ್ ಸಿಕ್ಕಿಲ್ಲ ಪಾಪ ಹ್ಮ್
ಅಂದ್ರೆ ಓ ಆಸೆ ಅದೇ. ಅಂದ್ರೆ ಬರೋಕ್ ಆಯ್ತೇ ಇಲ್ಲ.
ಹ್ಮ್
ಇವಾಗೆಲ್ಲ ಜನದ ಪ್ರೀತಿ ಎಲ್ಲಾನು ತೋರವ್ರ ಅವ್ರೆಲ್ಲಾನು ಮಾತಾಡ್ಸ್ಬೇಕು, ಎಲ್ಲ ತಕ ಹೋಗ್ಬೇಕು, ಆಮೇಲೆ ಬರ್ತಾನೆ ನೋಡ್ತಾನೆ ಅನ್ನೋ ಆಸೆ.
ಹ್ಮ್ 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 ಜೊತೆಗೆ ಇನ್ ಕುರಿ ಫಾರ್ಮ್ ತೋರ್ಸ್ಬೋದಮ್ಮ?
ನಾವು
ನಾನ್ ನೋಡಿಲ್ಲ, ನೀವು ಬರ್ಬೋದಾ ಮೇಲಂಗೆ?
ತೋರಪ್ಪ ತೋರ್ ತೋರ ಹೋಗ್ ಹಿಂಗ್ ಹೋಗ್ಬೋದು.
ಹೋಗ್ಬೋದಲ್ಲ? ಅಲ್ಲ, ನೀವು ಬಂದ್ರೆ ಚೆನ್ನಾಗಿರೋದು ಅಂತ ಅಷ್ಟೇ ಮಾತಾಡ್ತಾ. ಹ್ಮ್ ಹ್ಮ್ ಇಲ್ಲಿ ಕೆಳಗೆ ಖಾಲಿ ಇದೆಯಮ್ಮ ಇದು? ಓ, ಕೆಳಗೂ ಕೋಳಿ ಇದಾವ?
ಕೋಳಿದು ಕಪ್ಪ ಏನಿಲ್ಲ ಕಪ್ಪ, ಒಂದ್ ಐದ ನಾಲ್ಕೈದು ಕೋಳಿ ಅವ ಅಷ್ಟೇ, ಹೆಚ್ಚಾಗೇನಿಲ್ಲ.
ಹ್ಮ್
ಇಲ್ಲಿ ಒಬ್ಬ ಮಂಗವನೇ, ಆದ್ರಿಂದ ಇಬೆ ಒಂದ್ ಹತ್ತು ಹದಿನೈದು ಕುರಿ ಅವ ಅಷ್ಟೇ, ಹೆಚ್ಚಾಗಿಲ್ಲ.
ಹ್ಮ್ ಹ್ಮ್ ಹಾ
ಇನ್ನು ಅರ್ಧಂಬರ್ಧಂ ಬಂದ್ಬಿಡ್ತಾವ ಈಚೆಗೆಲ್ಲ.
ಹ್ಮ್ ಓ, ಓಪನ್ ಮಾಡಿದ್ರೆ ಬಂದ್ಬಿಡ್ತಾವಲ್ಲ. ಹ್ಮ್ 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 ಮೇವಿನ ಆಸೆಗೆ.
ಮೇವಿಲ್ವಲ್ಲ ಅವಕ್ಕೆ, ಈಚೆ ಓಡ್ ಬಂದ್ಬಿಡ್ತಾವ. ಹ್ಮ್ ತೆಗದ್ರೆ ಸಾಕು ಅವಕ್ಕೆ.
ಹ್ಮ್
ಅದರಿಂದ ಇಷ್ಟೇ ಕುರಿ ಇರೋದು.
ಅಪ್ಪಟ ರೈತ ಅಂತ ಅನ್ನೋದು ಅದಕ್ಕೆ ನೋಡಿ, ಕುರಿಗಳೆಲ್ಲ ಇದೇ ಫಾರ್ಮ್ ಅಲ್ಲ. ನೀವು ತುಂಬಾ ವರ್ಷ ಆಯ್ತಮ್ಮ ಇದು ಮಾಡಿ?
ಇಲ್ಲ ಕಣಪ್ಪ, ಈಗ ನಾವು ಹ್ಮ್ ಇವಾಗ ಮಾಡೋದು ಅಂದ್ರೆ ಅರ್ಧಂಬರ್ಧಂ ಆಗದೆ, ಆಚಾರ್ಯ ಎಲ್ಲ ಮಾಡ್ನಿಲ್ಲ ಇನ್ನು.
ಹ್ಮ್ ರೀಸೆಂಟ್ ಆಗಿ. ಹ್ಮ್ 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 ವಾಪಸ್ ಕೊಡೋದು ಮತ್ತೆ ನೀವು ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಮಾರಕ್ ಕೊಡ್ತೀರಲ್ಲ?
ಅದೇನು ಮಾರುವಷ್ಟೇನಿಲ್ವಲ್ಲ, ಒಂದ್ ಸ್ವಲ್ಪ ಅವೇ.
ಹ್ಮ್ ಹಾ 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 ಹಾ
ಅವನ್ನ ಸಾಕತ್ತೀನಿ, ಅವು ಮರಿಸಿ ಅದೇನಾದ್ರೂ ಗಂಡು ಮರಿ ಏನಾರು ಇದ್ರೆ ಕೊಡ್ತೀನಿ, ಇಲ್ಲ ಹೆಣ್ಣು ಮರಿ ಆದ್ರೆ ಮಡಿಕತ್.
ಹ್ಮ್ ಹ್ಮ್ ಹ್ಮ್
ಮಾರುವಷ್ಟಿದ್ರೆ ಹೆಚ್ಚಾಗಿ ಜಾಸ್ತಿ ಇದ್ರೆ ಕೊಡ್ತೀನಿ, ಜಾಸ್ತಿ ಇಲ್ವಲ್ಲ.
ಹ್ಮ್ ಹ್ಮ್ ತುಂಬಾ ಜಾಸ್ತಿ ಸಾಕಿದ್ರ ಅಥವಾ ಈಗ ಕಮ್ಮಿ ಆಗಿರೋ?
ಹ್ಮ್ ಇಲ್ಲ ಇಲ್ಲ ಇಷ್ಟೇ.
ಇಷ್ಟೇ.
ಅಯ್ಯೋ ಇದಕ್ಕೂ ಕಮ್ಮಿ ಇದ್ದು ಅಂದ್ರೆ ಇವಾಗ ಮರಿ ಹಾಕಿ ಇವಾಗ ಸುಮಾರು ಒಂದ ನಮಗೆ ಎಂಟು ಕುರಿ ಒಂದ್ ಹತ್ತಿದ್ದು, ಇವಾಗ ಒಂದ ಹದಿನೈದು ಹದಿನೆಂಟು ಆಗವಷ್ಟೆ.
ಹಾ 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 ಓಕೆ. ಹ್ಮ್ ಹ್ಮ್ ಹ್ಮ್
ಹ್ಮ್ ಜಾಸ್ತಿ ಏನಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಅವಾಗ ಮಡಗಿದ್ನು ದನ ಎಮ್ಮೆ ಆಡು ಎಲ್ಲನೂ.
ಹ್ಮ್ ಹ್ಮ್ ಓ ದನ್ ಓಕೆ ಓಕೆ.
ಇವಾಗ ನಮ್ಮ ಮನೆಯವ್ರಿಗೆ ಆಗೋಲ್ತಲ್ಲ.
ಹಾ, ಅವ್ರಿಗೆ ಮಾಡ್ಲಿಕ್ಕೆ ಅಂತ ಪಾಪ ಶಕ್ತಿ ಇಲ್ಲಲ್ಲ, ಒಂದ್ ಸ್ವಲ್ಪ ಹೆಲ್ತ್ ಸರಿ ಇಲ್ವಲ್ಲ ಅವ್ರಿಗೆ.
ಹ್ಮ್ ಕಣಪ್ಪ, ಹಾರ್ಟ್ ಆಪರೇಷನ್ ಆಗದಲ್ಲ.
ಅವತ್ತಂತ್ರು ಹ್ಮ್
ಹ್ಮ್ ಅಯ್ಯೋ ಆಗ್ಲಿ ಬಪ್ಪ, ಮಡಗ್ ಸಾಕ್ಲಿ. ಹ್ಮ್
ಇಲ್ಲ, ಜಮೀನ್ ತಗೊಳ್ತೀನಿ, ನನಗೆ ಕೃಷಿಲೇ ಇಷ್ಟ, ಕೃಷಿ ಮಾಡಕ್ ಇಷ್ಟ.
ಹ್ಮ್ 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 ಅವೆಲ್ಲ ಚೆನ್ನಾಗಿ ಅಂದ್ರೆ ಯಾವಾದ್ರೂ ಪ್ರಾಣಿಗಳು, ಈ ಕುರಿಗಳು, ಕೋಳಿ, ಈ ಆಡು ಇವೆಲ್ಲ ಕಂಡ್ರೆ ಅವನಿಗಿಷ್ಟ.
ಅದೇ. ಹಾ ಹ್ಮ್ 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 ಅಟ್ಲೀಸ್ಟ್ ಆ ದುಡ್ಡನ್ನು ಕೃಷಿಲೇ ಇನ್ವೆಸ್ಟ್ ಮಾಡ್ಲಿ ಅಂತ ಇಷ್ಟಪಡ್ತೀರಲ್ಲ.
ಹ್ಮ್
ಹ್ಮ್
ಅವನೇನು ಮಾಡ್ತೀನಿ ಅಂತಾನೆ ಮಾಡ್ಲಿ, ನಮ್ಮ ಅವನ ಖುಷಿಗ್ ನಮ್ ಯಾವ್ದೋ ಅಡ್ಡಿ ಮಾಡೋದಿಲ್ಲ.
ಹ್ಮ್ ಹ್ಮ್ ಅವ್ರಿಗೆ ಪಾಪ ಸಿನಿಮಾ ಡೈರೆಕ್ಟ್ ಮಾಡ್ಬೇಕು ಅನ್ನೋ ಒಂದ್ ಕನ್ಸಿತ್ತು. ಅಟ್ಲೀಸ್ಟ್ ಈ ದುಡ್ಡನ್ನ ಡೈರೆಕ್ಟ್ ಮಾಡೋದಕ್ಕೆ ಇನ್ವೆಸ್ಟ್ ಮಾಡಿದ್ರು ನಿಮ್ಗೇನ್ ಬೇಜಾರಿಲ್ಲ.
ನಮ್ ಯಾವ್ದಕ್ಕೂ ಬೇಜಾರ್ ಮಾಡ್ಕೋದಿಲ್ಲಕ್ಕಪ್ಪ, ಅವ್ನ್ ಏನ್ ಖುಷಿ ಪಟ್ ಮಾಡ್ತಾನೆ ಮಾಡ್ಲಿ.
ಹ್ಮ್ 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 ಹ್ಮ್
ಹ್ಮ್ ನಮ್ ಯಾವದಕ್ಕೂ ಬೇಜಾರ್ ಮಾಡ್ಕೋದಿಲ್ಲ.
ಹ್ಮ್
ಅಂದ್ರೆ ಅವನು ಇಷ್ಟೊಂದು ಜನ ಸಂಪಾದನೆ ಮಾಡಿ ಇಷ್ಟೆಲ್ಲ ಒಳ್ಳೆ ಎಲ್ಲಾನು ಮಾಡವನೆ, ಎಲ್ಲ ಜನನೆಲ್ಲನೂ ಇಷ್ಟೊಂದು ಪ್ರೀತಿಸ್ತಾರೆ.
ಹ್ಮ್
ಅದನ್ನೆಲ್ಲ ನೋಡಿದ್ರೆ ಅವನ ಮೇಲೂ ಪ್ರೀತಿ ನಮ್ಗೆ ಜಾಸ್ತಿ ಇದೆ ಅಲ್ವಾ. ಅವ್ನ್ ಏನ್ ಮಾಡ್ತಾನೆ ಮಾಡ್ಲಿ.
ಹ್ಮ್ ಮನೇಲಿ ಒಂದ್ ಸ್ವಲ್ಪ ಈ ಪ್ರತಿ ಹ್ಯಾಂಗ್ ಓವರ್ ಇಂದ ಹೊರಗ್ ಬಂದ್ಮೇಲೆ ಇವೆಲ್ಲ ನೋಡಿ ನೋಡಿ ನಿಮಗೂ ಒಂದ್ ಸ್ವಲ್ಪ ಒಬ್ಬ ಈ ತರದ ಅಭಿಮಾನ ಅಂತ ಮನೇಲಿ ಕೂತ್ ಟಿವಿ ನೋಡ್ಬೇಕಾದ್ರೂ ಅದೇ ನೋಡ್ತಿರ್ತೀರಿ.
ಅಯ್ಯೋ
ಕೂಲ ಕೂತಾಗ ನೀವು ನಿಮ್ಮ ಯಜಮಾನ್ರು ಏನ್ ಮಾತಾಡ್ಕೊಳ್ತೀರಿ?
ಅಯ್ಯೋ ತುಂಬಾ ಖುಷಿ ಪಡ್ತೀನಿ ನಾನು ಅಂತೀನಿ.
ಹಾ.
ನಮ್ಮ ಮನೆಯವ್ರ ನೋಡ್ದ ಬೈತಾ ಇದ್ದೆ, ಇವಾಗ ನೋಡ್ದ ಮಗನ ಅಂದ್ರೆ ಅವ್ರುವೆ ಏನು ಮಾತಾಡೋದಿಲ್ಲ, ಸೈಲೆಂಟ್ ಆಯ್ತಾರೆ.
ಹ್ಮ್
ಅಂದ್ರೆ ಅವಾಗ ಹಂಗೆ ಹಿಂಗೆ ಅಂತಿದ್ರಲ್ವಾ, ಇವಾಗ ಆತರ ಮಾತಾಡಿದ್ರೆ ಸುಮ್ನೆ ಇಕ್ತ ಸುಮ್ನೆ ಆಯ್ತಾರೆ.
ಹ್ಮ್. ಕೆಲವು ಸರಿ ತುಂಬಾ ಎಮೋಷನ್ಸ್ ಆಗ್ಬಿಡುತ್ತೆ. ಈ ಅಕ್ಕಪಕ್ಕ ನೀವಿಬ್ರು ಕೂತಿರ್ತೀರಿ, ನಿಮ್ ದಾಂಪತ್ಯ ನಿಮ್ ಜೀವನ ನೆನ್ಪ್ ಮಾಡ್ಕೊಂಡ್ರೆ ಮಗ ಇಷ್ಟ್ ಕೀರ್ತಿ ತಂದ್ನಲ್ಲ ಅಂತ ಕಣ್ಣಂಚಲ್ ನೀರ್ ಹಾಕಿದ್ದು ಉಂಟಾ ನೀವಿಬ್ರು? ಏನಾದ್ರು ಆ ತರದ್ ಏನಾದ್ರು ಇದೆಯಾ ಮೂಮೆಂಟ್?
ಆತರ ಯಾವಾಗೇನು ಆಗ್ತಿದ್ಮೋ ಅಂದ್ರೆ ಇವಾಗ ಖುಷಿನ ಕೊಟ್ಟಿದ್ದಾನೆ ಹೊರ್ತು ಇವಾಗ ಕಣ್ಣೀರ್ ತಕೊಂಡಿಲ್ಲ.
ಹ್ಮ್ ಹ್ಮ್ ಪ್ರೀತಿಗೆ ಬರುತ್ತೆ ಅದು ಒಂದೊಂದ್ಸರಿ. ಈ ಟಿವಿ ನೋಡ್ಬೇಕಾದ್ರೆ ಅದು ಕೆಲವೊಂದ್ಸಿ ಹಾ ಹಾ
ಪ್ರೀತಿ ಅದು ಬರ್ತದೆ, ಅದು ಅದು ಅಂದ್ರೆ ಹೇಳ್ಕೋದಿಲ್ಲ, ಅಂದ್ರೆ ಒಂಥರ ಖುಷಿಗೂ ಇರುತ್ತೆ ಆತರ. ಹ್ಮ್ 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 ಆತರ ಆಯ್ತದೆ.
ಸಂತೋಷಕ್ಕೂ ಕೂಡ ಆನಂದ ಬಾಷ್ಪ ಬಂದ್ಬಿಡುತ್ತೆ ಒಂದೊಂದ್ಸರಿ. ಹ್ಮ್ ಅಪ್ಪಾಜಿ ಏನ್ ವಿಚಾರಕ್ಕೆ ಬೈತಿದ್ರು ಜಾಸ್ತಿ ನಿಮಗ್ ಗೊತ್ತಿರೋ ಹಾಗೆ?
ಅವ್ರು ಯಾವಾಗ್ಲೂ ಹಂಗೆ, ಗಂಡು ಮಕ್ಳು ಅಂದ್ರೆ ಇಬ್ರುನು ಬೋದಾರ, ಇಬ್ರುನು ಹೊಡ್ದಾರ, ಇಬ್ರುನು ಇದ್ ಮಾಡಾರ.
ಹಾ
ಅಂದ್ರೆ ಮಗಳಂತೂ ಚೆನ್ನಾಗ್ ನೋಡ್ಕತಿದ್ರು.
ಹಾ
ಅಂದ್ರೆ ಗಂಡ್ ಮಕ್ಳು ಅಂದ್ರೆ ಪೋಲಿ ಬಿದೈತಾರೆ, ಅಲ್ಲಿ ಇಲ್ಲಿ ಹೋಯ್ತಾರೆ ಅನ್ಬಿಟ್ಟು ಬೈತಿದ್ರು ನಿಜ.
ಹ್ಮ್ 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 ಬಹಳ ಜನ ಈಗ ಹೇಳ್ತಾರೆ ದರ್ಶನ್ ಅವ್ರನ್ನ ನೋಡ್ಕೊಂಡ್ ಬರ್ಲಿ, ಹೋಗ್ ಬರ್ಲಿ ದರ್ಶನ್ ನೋಡಕ್ಕೆ ಅಂತ. ನೀವೇನ್ ಹೇಳ್ತೀರಿ ಅದ್ರ ಬಗ್ಗೆ?
ಅವ್ರು ಎಲ್ರೂನು ನೋಡ್ಕೊ ಬರ್ಲಿಕ್ಕಪ್ಪ, ನಮ್ಗಂತೂ ಏನು ಮೊಬೈಲು ಗಿಬೈಲು ಇಲ್ಲ, ನಮ್ಗೆ ಅಂತೂ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಂಥ ಮಕ್ಳೆಲ್ಲ ಬಂದು ಹೇಳ್ತಾರೆ, ಹ್ಮ್ ಎಲ್ಲಾದ್ರೂ ಎಲ್ಲೂ ಹೋಗ್ ಬರ್ಲಿ, ನಾವೇನು ಇದ್ ಮಾಡು, ನಮ್ಗೆ ಅದೆಲ್ಲ ಗೊತ್ತಾಗಲ್ದು, ಹೋಗಿದ್ ಬರ್ಲಿ ಅದೇ.
ದರ್ಶನ್ ಜೈಲಲ್ಲಿದ್ದಾರೆ, ಒಂದ್ಸರಿ ಹೋಗ್ ಭೇಟಿ ಕೊಡ್ಲಿ ಅಂತ. ಹ್ಮ್ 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 Okay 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 thank you. ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಅಂತ ಬಂದೀರಿ, ಅವ್ರ ತಾಯಿ ನೋಡಿದ್ರಿ, ಖುಷಿ ಆಯ್ತಾ?
ಹೌದು, ತುಂಬ ಖುಷಿ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ನಾವೊಬ್ರು ರೈತರಾಗಿ ಅವ್ರು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ಈ ಥರ ಫಾರಂ ಮಾಡೋರಂದ್ರೆ ನಮಗೂ ತುಂಬ ಖುಷಿ ಆಯ್ತದೆ.
ಹ್ಮ್ ಹ್ಮ್
ನಾವು ಬಡವ್ರ ಮನೆ ಹುಡುಗರು, ಅವರು ಬಡವ್ರ ಮನೆ ಹುಡುಗ್ರೆ.
ಹ್ಮ್
ಇದಕ್ಕಿಂತ ಸಂತೋಷ ನಮ್ಗೆ ಏನೂ ಇಲ್ಲ ಸರ್.
ಹ್ಮ್
ಅವ್ರ ಥರ ನಾವು ಬೆಳಿಬೇಕಂದ್ರೆ ಆಸೆ ಬರ್ತದೆ.
ಹ್ಮ್
ದೇವ್ರು ಎಲ್ರಿಗೂ ಒಂದು ಟೈಮ್ ಕೊಡ್ತಾನೆ ಸರ್, ಅಷ್ಟೇ
ಹ್ಮ್ ಆದ್ರೂ ನೋಡಿ, ಗಿಲ್ಲಿ ನೋಡದೇ ಇದ್ರು ಅವ್ರ ತಾಯಿ ನೋಡಿ ಒಂದ್ ಸಮಾಧಾನ ನಿಮಗೆ.
ಸರ್. ತುಂಬ ಖುಷಿ ಸರ್. ಅವ್ರ ತಾಯಿ ನೋಡಿ ದೇವ್ರು ನೋಡೋದು ಹೆಂಗೆ ಐತೆ ಸರ್ ನಮಗೆ.
ಹ್ಮ್ <laughs> ಏನ್ ಮಾತಾಡಿದ್ರಿ ಅವ್ರ ಬಗ್ಗೆ?
ಇಷ್ಟೊಂದು ಸಿಂಪಲ್ ಆಗಿ ಯಾರು ಇರೋಲ್ಲ
ಏನ್ ಕೇಳಿದ್ರಿ?
ಸರ್.
ಹ್ಮ್ ಗಿಲ್ಲಿ ನೋಡಿದ್ರ ನಿನ್ನೆ ಚನ್ನಪಟ್ಟಣಕ್ಕೆ ಹೋಗಿದ್ರ?
ಹೇಳಿಲ್ಲ. ಆ ಸರ್, ಗಿಲ್ಲಿ ನೋಡ್ದು ಸರ್.
ಹೇಗಿತ್ತು ಜನರ ಕ್ರೇಜ್?
ಜನರ ಕೈಯಲ್ಲಿ ಹೇಳಕ್ ಆಗಲ್ಲ.
ಹ್ಮ್
ಅಲ್ಲಿ ಬಿಟ್ಟಿದ್ರೆ ಮಾತ್ರ ಎಲ್ಲ ಧ್ವಂಸ ಸ್ಟೇಜ್ ಧ್ವಂಸ ಮಾಡಾಕ್ ಬಿಡೋರು. ಆ ಥರ ಜನ ಕ್ರೌಡ್ ಇತ್ತು.
ಅದು ಹೌದಾ?
ಸ್ವಲ್ಪ ಲೇಟ್ ಆಗೋಯ್ತು.
ಹ್ಮ್
ಇನ್ನೂ ಬೇಗ ಬಂದ್ರೆ ಸರ್ ಇನ್ನೂ ಇನ್ನೂ ಜನ ಜಾಸ್ತಿ ಇರೋರು. ಸ್ವಲ್ಪ ಜನ ಹೊಂಟೋಗ್ಬಿಟ್ರು.
ಹ್ಮ್
ಆದ್ರೆ ನೈಟ್ ಹನ್ನೊಂದುವರೆ ಆದ್ರೂ ಜನ ಊಟ ಬಿಟ್ಟು ಗಿಲ್ಲಿಗೋಸ್ಕರ ಕಾದವ್ರೆ ಅಂದ್ರೆ ಅದು ಅವ್ರು ಸಂಪಾದನೆ ಮಾಡಿರೋ ಆಸ್ತಿ ಸರ್ ಅದು.
ಹ್ಮ್ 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 ಹ್ಮ್
ನಾವೇನ್ ಎರಡು ಮಾತು ಹೇಳಕ್ಕಾಗಲ್ಲ. ಅದು ಗಿಲ್ಲಣ್ಣಂಗೆ ಗೊತ್ತದು. ಆ ಥರ ಜನ ಸಂಪಾದನೆ ಮಾಡ್ಬೇಕಂದ್ರೆ ಇವತ್ತಿನ ಕಾಲದಲ್ಲಿ ಕಷ್ಟ.
ಹ್ಮ್
ಊಟ ಬಿಟ್ಟು ಹನ್ನೊಂದುವರೆ ಆದ್ರೂ ಕಾದಿ ಅದ್ ನೋಡ್ಕೊಂಡು ಹೋಗೋರೆ ಅಂದ್ರೆ ಹೇಳಕ್ಕಾಗಲ್ಲ ಸರ್.
ಹ್ಮ್ ಯಾರ್ಯಾರು ಬಂದಿದ್ರು?
ಗಿಲ್ಲಿ ಅಣ್ಣವರು, ಡಾಲಿ ಅವರು,
ಹ್ಮ್
ಕ್ವಾಟ್ಲೆ ಸತೀಶ್ ಅವರು, ಸಪ್ತಮಿ ಅವರು, ಅಮೃತ ಅಯ್ಯಂಗಾರ್ ಅವರು, ಇನ್ನು ಮುಂತಾದ ಹಲವರು.
ಕಾವ್ಯ ಅವರು ಬಂದಿದ್ರ? ಹ್ಮ್ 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 ಕನಕಪುರಕ್ಕೆ ಹೋಗಿದ್ರ ನೀವು?
ಕಾವ್ಯ ಬಂದಿಲ್ಲ ಸರ್. ಕನಕಪುರಕ್ಕೆ ಬಂದಿದ್ರು. ಪ್ರೇಮ್ ಸರ್ ಬಂದಿದ್ರು. ಇಲ್ಲ ಸರ್, ಚನ್ನಪಟ್ಟಣ ಮಾತ್ರ.
ಹ್ಮ್
ಮುಂತೆ ಎಲ್ಲ ಸುಮಾರು ಸಿಂಗರ್ಗಳು, ಚಲನಚಿತ್ರ ನಟ ನಟಿಯರೆಲ್ಲ ಬಂದಿದ್ರು.
ಹ್ಮ್ ಹ್ಮ್
ಚೆನ್ನಾಗಿ ಮಾಡಿದ್ರು ಯೋಗೇಶ್ವರು.
ನೋಡಿದ್ರ ಹತ್ರದಿಂದ ಗಿಲ್ಲಿ?
ಆ ಹತ್ರದಿಂದಲೇ ನೋಡಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ಇಬ್ರು ಅಭಿಮಾನಿಗಳು ಗಿಲ್ಲಿನ ತಪ್ಕೊಳಕ್ ಹೋದ್ರು.
ಹ್ಮ್
ಆಗ ಕ್ರೌಡ್ ಯಾವ ತರ ಇತ್ತು ಅಂದ್ರೆ ಎಲ್ಲ ಎದ್ದು ಬಂದ ಎದ್ದು ನಿಂತ್ಕೊಂಡ್ಬಿಟ್ರು.
ಹ್ಮ್
ಅದೇ ಹೇಳಕ್ ಆಗಲ್ಲ, ನೋಡಿಕೆ ಕಣ್ ಕಣ್ ಚಂದ ಸರ್ ಅದು.
ಓ, ಸ್ಟೇಜ್ ಮ್ಯಾಗೆ ನುಗ್ಬಿಟ್ಟಿದ್ರ ಕಳಕ್ಕೆ.
ಆ ನುಗ್ ನುಗ್ ಹಾ ನುಗ್ಗಿದ್ಬಿಟ್ಟಿದ್ರು.
ಹಾ ಹಾ ಹಾ.
ಆಗ ಎಲ್ಲ ಬಂದು ಕೆಳಗೆ ಇಳಿಸಿದ್ರು.
ಹಾ ಹಾ.
ಅದು ಹೇಳೋ ಗೊತ್ತ, ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಅಂತ ಇತ್ತು ಅಂತ. ಆ ಥರ ಎಷ್ಟು ಸಂಪಾದನೆ ಮಾಡೋಕೆ ಇವತ್ತಿನ ಕಾಲದಲ್ಲಿ ದುಡ್ಡು ಕೊಟ್ಟರು ಸಿಗಲ್ಲ, ಅಷ್ಟು ಕೋಟಿ ಕೊಟ್ಟರು ಸಿಗಲ್ಲ, ಅಷ್ಟು ಅಭಿಮಾನಿ ಸಂಪಾದನೆ ಮಾಡೋರು.
ಹ್ಮ್ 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 ಯಾವ ತರ ಸಿನಿಮಾಗಳು ನೋಡಕ್ ಇಷ್ಟಪಡ್ತೀರಾ ಮತ್ ಸಿನಿಮಾ ಮಾಡಿದ್ರೆ ಹೀರೋ ಆಗಿ ಗಿಲ್ಲಿ?
ಸೊ ಮಾಮೂಲಿ ಈ ಥರ ಹಳ್ಳಿ ಹಳ್ಳಿ ಥರ ಫಿಲಮ್ ಮಾಡಿದ್ರೆ ನೋಡೋಕೆ ಇಷ್ಟಪಡ್ತೀವಿ ನಾವು.
ಹ್ಮ್ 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 ಹ್ಮ್
ಒಬ್ಬ ಒಂದು ಹಳ್ಳಿ ಹುಡುಗ ಆಗಿ ಹಳ್ಳಿ ಹುಡುಗರು ಹಳ್ಳಿ ಜೀವನ ಯಾವ ಥರ ತೋರಿಸ್ಕೊಟ್ರೆ ಅಂತ ನೋಡಿ ಸಿನಿಮಾ ಇಷ್ಟಪಡ್ತೀವಿ ಸರ್, ಅಷ್ಟೇ.
ಹ್ಮ್.